ಆರು ಸಾವಿರದ ನಾಲ್ನೂರ ಐದು ಕೋಟಿ ರೂಪಾಯಿಗಳ ರೈಲ್ವೆ ಯೋಜನೆಗಳಿಗೆ ಅಸ್ತು ಎಂದ ಕೇಂದ್ರ. ಬಳ್ಳಾರಿ-ಚಿಕ್ಕಜಾಜೂರು ದ್ವಿಮುಖ ಮಾರ್ಗ ಯೋಜನೆಗೆ ಅನುಮೋದನೆ. ಕೇಂದ್ರ ಸಚಿವ ಸಂಪುಟ ಒಟ್ಟು ಆರು ಸಾವಿರದ ನಾಲ್ನೂರ ಐದು ಕೋಟಿ ರೂಪಾಯಿಗಳ ರೈಲ್ವೆ ಸಚಿವಾಲಯದ ಎರಡು ಯೋಜನೆಗಳಿಗೆ ಅನುಮೋದನೆ ನೀಡಿದೆ. ಈ ಯೋಜನೆಗಳಲ್ಲಿ ಕೊಡೆರ್ಮಾ ಬರ್ಕಕಾನ ದ್ವಿಮುಖ ಮಾರ್ಗ ಮತ್ತು ಬಳ್ಳಾರಿ-ಚಿಕ್ಕಜಾಜೂರು ದ್ವಿಮುಖ ರೈಲು ಮಾರ್ಗ ಸೇರಿವೆ. ಸಂಪುಟ ಸಭೆಯ ನವದೆಹಲಿಯಲ್ಲಿ ಮಾಧ್ಯಮಗಳಿಗೆ ಮಾಹಿತಿ ಮತ್ತು ಪ್ರಸಾರ ಸಚಿವ ಅಶ್ವಿನಿ ವೈಷ್ಣವ್ ಅವರು ಮಾಹಿತಿ ನೀಡಿದ್ದಾರೆ. ಈ ಯೋಜನೆಗಳಲ್ಲಿ ಕೊಡೆರ್ಮಾ ಬರ್ಕಕಾನ ರೈಲು ಮಾರ್ಗದ ದ್ವಿಗುಣಗೊಳಿಸುವಿಕೆಯನ್ನು ಮೂರು ಸಾವಿರದ ಅರವತ್ಮೂರು ಕೋಟಿ ರೂಪಾಯಿಗಳ ವೆಚ್ಚದಲ್ಲಿ ಅನುಮೋದಿಸಲಾಗಿದೆ ಮತ್ತು ಬಳ್ಳಾರಿ-ಚಿಕ್ಕಜಾಜೂರು ರೈಲು ಮಾರ್ಗದ ದ್ವಿಗುಣಗೊಳಿಸುವಿಕೆಯನ್ನು ಮೂರು ಸಾವಿರದ ಮುನ್ನೂರ ನಲವತ್ತೆರಡು ಕೋಟಿ ರೂಪಾಯಿಗಳಲ್ಲಿ ಅನುಮೋದಿಸಲಾಗಿದೆ. ಇಂದು ಪ್ರಧಾನಿ ಮೋದಿ ನೇತೃತ್ವದಲ್ಲಿ ನಡೆದ ಕೇಂದ್ರ ಸಚಿವ ಸಂಪುಟ ಸಭೆಯಲ್ಲಿ ಬಳ್ಳಾರಿ-ಚಿಕ್ಕಜಾಜೂರು ದ್ವಿಮುಖ ಮಾರ್ಗ ಯೋಜನೆಗೆ ಅನುಮೋದನೆ ನೀಡಲಾಗಿದ್ದು, ನೂರ ಎಂಬತ್ತೈದು ಕಿಲೋಮೀಟರ್ ಉದ್ದದ ಈ ರೈಲು ಮಾರ್ಗವು ಕರ್ನಾಟಕದ ಬಳ್ಳಾರಿ, ಚಿತ್ರದುರ್ಗ ಜಿಲ್ಲೆ ಹಾಗೂ ಆಂಧ್ರಪ್ರದೇಶದ ಅನಂತಪುರ ಜಿಲ್ಲೆಯ ಮೂಲಕ ಹಾದು ಹೋಗಲಿದೆ. ಈ ಮಾರ್ಗದಲ್ಲಿ ಹತ್ತೊಂಬತ್ತು ಸ್ಟೇಷನ್ಗಳು, ಇಪ್ಪತ್ತೊಂಬತ್ತು ಪ್ರಮುಖ ಸೇತುವೆಗಳು, ಇನ್ನೂರೈವತ್ತು ಚಿಕ್ಕ ಸೇತುವೆಗಳು, ಇಪ್ಪತ್ತೊಂದು ರಸ್ತೆ ಮೇಲ್ಸೇತುವೆ ಮತ್ತು ಎಂಬತ್ತೈದು ಕಿಲೋಮೀಟರ್ ರೈಲು ಮಾರ್ಗ ಇದೆ. ಇದಕ್ಕಾಗಿ ಸರ್ಕಾರ ಮೂರು ಸಾವಿರದ ಮುನ್ನೂರ ನಲವತ್ತೆರಡು ಕೋಟಿ ಮೀಸಲಿಟ್ಟಿದೆ. ಈ ಯೋಜನೆಯಿಂದ ಕಲ್ಲಿದ್ದಲು, ಕಬ್ಬಿಣದ ಅಯಸ್ಕಾಂತ, ಕಬ್ಬಿಣದ ಒರೆ, ಕೋಲಿಂಗ್ ಕಲ್ಲಿದ್ದಲು, ಉಕ್ಕು, ಗೊಬ್ಬರ, ಆಹಾರ ಧಾನ್ಯಗಳು ಹಾಗೂ ಇತರ ಉತ್ಪನ್ನಗಳ ಸಾಗಾಣಿಕೆಗೆ ಅನುಕೂಲವಾಗಲಿದೆ. ಇದು ನಾಲ್ನೂರ ಎಪ್ಪತ್ತು ಗ್ರಾಮಗಳು ಮತ್ತು ಸುಮಾರು ಹದಿನೈದು ಲಕ್ಷ ಜನರಿಗೆ ಸುಧಾರಿತ ಸಂಪರ್ಕ ಕಲ್ಪಿಸಲಿದೆ. ಮಾಹಿತಿ ನೀಡಿದ ವೈಷ್ಣವ್ ಅವರು, ಬಳ್ಳಾರಿ-ಚಿಕ್ಕಜಾಜೂರು ದ್ವಿಗುಣಗೊಳಿಸುವ ರೈಲು ಮಾರ್ಗವು ಮಂಗಳೂರು ಬಂದರನ್ನು ಸಿಕಂದರಾಬಾದ್ಗೆ ಸಂಪರ್ಕಿಸುತ್ತದೆ ಎಂದರು. ಈ ಯೋಜನೆಯ ಮಾರ್ಗವು ಕರ್ನಾಟಕದ ಬಳ್ಳಾರಿ ಮತ್ತು ಚಿತ್ರದುರ್ಗ ಜಿಲ್ಲೆಗಳು ಮತ್ತು ಆಂಧ್ರ ಪ್ರದೇಶದ ಅನಂತಪುರ ಜಿಲ್ಲೆಯ ಮೂಲಕ ಹಾದು ಹೋಗುತ್ತದೆ ಎಂದು ಅವರು ಹೇಳಿದರು. ಈ ಯೋಜನೆಯು ಮೂರು ವರ್ಷಗಳಲ್ಲಿ ಪೂರ್ಣಗೊಳ್ಳಲಿದೆ ಎಂದಿದ್ದಾರೆ.